ಹಾಯ್ ಸ್ನೇಹಿತರೆ, welcome back ಅವರು Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, ನೀವೇನಾದರೂ S S C M T S ಹುದ್ದೆಗಳಿಗೆ ಸಂಬಂಧಿಸಿದಂತೆ ಅರ್ಜಿಯನ್ನು ಸಲ್ಲಿಸಿದ್ರ ಈ ಸಾರಿ ಪಾಯಿಂಟ್ ಎಷ್ಟಿದೆ, ಅದೇ ರೀತಿ ಅರ್ಜಿ ಸಲ್ಲಿಸಿದವರ ಸಂಖ್ಯೆ ಎಷ್ಟು, ಒಟ್ಟಾರೆಯಾಗಿ ಅರ್ಜಿ ಸಲ್ಲಿಸಿದವರ ಸಂಖ್ಯೆ ಎಷ್ಟು, ಅದೇ ರೀತಿ ಈ ಸಾರಿ ಕಟಾಪ್ ಎಷ್ಟು ನಿಲ್ತದ ಮತ್ತು ಎಕ್ಸಾಮ್ ಯಾವಾಗ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ. ಸ್ನೇಹಿತರೆ, ನೀವೇನಾದರೂ S S C M T S ಆಗಿರ್ಬೋದು, ಸಿ ಎಚ್ ಎಸ್ ಎಲ್ ಆಗಿರ್ಬೋದು, ಅದೇ ರೀತಿ ಜೆ ಡಿ ಆಗಿರ್ಬೋದು, ಆರ್ ಆರ್ ಬಿ ಇನ್ಯಾವುದೇ ಪರೀಕ್ಷೆಗೆ ಸಂಬಂಧಿಸಿದ ತಯಾರಿ ನಡೆಸಿ ಪ್ರತಿಯೊಬ್ಬರು ಕೂಡ ನಮ್ಮ ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪಿಗೆ ಜಾಯ್ನ್ ಆಗಿ. ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪಿನ ಲಿಂಕ್ ಬಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರ್ತದೆ. ಇನ್ನೂ ಯಾರೆಲ್ಲ ಜಾಯ್ನ್ ಇಲ್ಲ, ಆದಷ್ಟು ಜಾಯ್ನ್ ಆಗಿ. ಉಚಿತವಾಗಿ ನೋಟ್ಸು, ಅದ್ರ ಜೊತೆ ಉಚಿತವಾದ ಮಾಹಿತಿ ಕೂಡ ನೀಡಲಾಗ್ತದೆ. ಬನ್ನಿ ಸ್ನೇಹಿತರೆ, ಹಾಗಿದ್ರೆ
ಆತ್ಮೀಯ ಸ್ನೇಹಿತರೆ, ನೀವೇನಾದರೂ S S C M T S ಆಗಿರ್ಬೋದು, ಹವಾಲ್ದಾರ್ ಆಗಿರ್ಬೋದು, ಅದೇ ರೀತಿ ಸಿ ಎಚ್ ಎಸ್ ಎಲ್ ಹುದ್ದೆಗಳಿಗೆ ಸಂಬಂಧಿಸಿದ ಸ್ಟಡಿ ಮಾಡ್ತಾ ಇದ್ರೆ ಈ ನೋಟ್ಸ್ ತುಂಬ ಉಪಯುಕ್ತ ಆಗುತ್ತೆ. ಹೌದು ಸ್ನೇಹಿತರೆ, ಸಿಲೆಬಸ್ ಜಿ ಕೆಗೆ ಆಗಿರ್ಬೋದು, ಜಿ ಕೆಗೆ ಸಂಬಂಧಿಸಿ ಸಾವಿರ ಇಂಪಾರ್ಟೆಂಟ್ ಪ್ರಶ್ನೆಗಳು, ಅದ್ರ ಜೊತೆಗೆ ಕರ್ನಾಟಕ ಇತಿಹಾಸ, ಭಾರತ ಇತಿಹಾಸ, ಭೂಗೋಳ, ಅದೇ ರೀತಿ ಆ, ಸಂವಿಧಾನ ಆಗಿರ್ಬೋದು, ಅರ್ಥಶಾಸ್ತ್ರ ಆಗಿರ್ಬೋದು, ಭೌತಶಾಸ್ತ್ರ, ರಸಾಯನಶಾಸ್ತ್ರ ಡೀಟೇಲ್ ಆಗಿ ನೋಟ್ಸ್ ಕೂಡ ಇರ್ತದೆ. ಜೊತೆಗೆ ಸಾವಿರ ಇಂಪಾರ್ಟೆಂಟ್ ಪ್ರಶ್ನೆಗಳು ಕೂಡ ಇರ್ತದೆ. ಅದೇ ರೀತಿ ನಿಮಗೆ ಮ್ಯಾಥಮೆಟಿಕ್ಸ್ ಮತ್ತು ರೀಸನಿಂಗ್ಗೆ ಸಂಬಂಧಿಸಿ ಸೆವೆಂಟಿ ಪರ್ಸೆಂಟ್ ಸಿಲೆಬಸ್ ಕವರ್ ಆಗಿರೋ ನೋಟ್ಸು, ಅದೇ ರೀತಿ ಇಂಗ್ಲೀಷ್ ಗ್ರಾಮರ್ಗೆ ಸಂಬಂಧಿಸಿ ಹಂಡ್ರೆಡ್ ಪರ್ಸೆಂಟ್ ಸಿಲೆಬಸ್ ಕವರ್ ಆಗಿರೋ ನೋಟ್ಸು. ಸ್ನೇಹಿತರೆ, ಈ ಎಲ್ಲ ನೋಟ್ಸಿನ ಬೆಲೆ ಬಂದು ಮುನ್ನೂರು ರೂಪಾಯಿ ಆಗಿತ್ತು ಮೊದಲಿಗೆ. ಆದರೆ ಈಗ ನೋಟಿಫಿಕೇಶನ್ ಆದ ಕಾರಣಕ್ಕಾಗಿ ನಮ್ಮ ಚಾನಲ್ ವೀಕ್ಷಕರಿಗೆ ಸ್ಪೆಷಲ್ ಆಫರ್ ನೀಡಲಾಗ್ತದೆ. ಸ್ನೇಹಿತರೆ, ಈ ಎಲ್ಲ ನೋಟ್ಸ್ ಕೂಡಿ ಕೇವಲ ನೂರು ರೂಪಾಯಿಗಾಗಿ ನೀಡ್ತಾ ಇದ್ರೆ. ಸ್ನೇಹಿತರೆ, ನಿಮಗೇನಾದರೂ ಈ ನೋಟ್ಸ್ ಬೇಕಾಗಿತ್ತು ನಮ್ಮ ಚಾನಲ್ ವಿಡಿಯೋ ನೋಡಿದ ಸ್ಕ್ರೀನ್ಶಾಟ್ ಕಳಿಸಿದ್ರೆ ಕೇವಲ ನೂರು ರೂಪಾಯಿಗಾಗಿ ಈ ಎಲ್ಲ ನೋಟ್ಸ್ನ ನೀಡಲಾಗ್ತದೆ. ಸ್ನೇಹಿತರೆ, ಯಾರಿಗಾದ್ರೂ ಈ ನೋಟ್ಸ್ ಬೇಕಂದ್ರೆ ಕೆಳಗಡೆ ಕಾಣುವ ವಾಟ್ಸ್ಆಪ್ ನಂಬರ್ನ ಸಂಪರ್ಕಿಸಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು. ಸ್ನೇಹಿತರೆ, ಇಂಗ್ಲೀಷ್ ಗ್ರಾಮರ್ ನೋಟ್ಸ್ ನೋಡ್ಬೋದು ನೀವು. ಇಲ್ಲಿ ಸ್ಪಾಟಿಂಗ್ ಇರೋದು, ಇಲ್ಲಿ ಡೀಟೇಲ್ಸ್ ನೋಟ್ಸ್ ಕೂಡ ಇರ್ತದೆ. ಅದ್ರ ಜೊತೆಗೆ ನಿಮಗೆ ಪ್ರಾಕ್ಟೀಸ್ ಕ್ವಶನ್ ಕೂಡ ನೀಡಲಾಗ್ತದೆ. ಸ್ನೇಹಿತರೆ, ಪ್ರತಿಯೊಂದು ಟಾಪಿಕ್ಗೆ ಸಂಬಂಧಿಸಿದಂತೆ ಒಂದೂರ ಐವತ್ತರಿಂದ ಮುನ್ನೂರರೆಗೂ ಕೂಡ ಪ್ರಾಕ್ಟೀಸ್ ಕ್ವಶನ್ ಇರ್ತವೆ. ಸ್ನೇಹಿತರೆ, ಫಿಕ್ಸ್ ಕ್ವಶನ್ ಬಂದೇ ಬರ್ತಾವೆ. ಹಂಡ್ರೆಡ್ ಪರ್ಸೆಂಟ್ ಸಿಲೆಬಸ್ ಕೂಡ ಕವರ್ ಆಗಿರ್ತದೆ. ಅದ್ರ ಜೊತೆಗೆ ಇಂಪಾರ್ಟೆಂಟ್ ಪ್ರಶ್ನೆಗಳು ಕೂಡ ನೀಡಲಾಗಿರ್ತದೆ. ಸ್ನೇಹಿತರೆ, ನೀವು ಜಿ ಕೆ ನೋಟ್ಸ್ ನೋಡ್ಬೋದು, ಈ ರೀತಿ ಎಲ್ಲ ಇರ್ತದೆ. ಡೀಟೇಲ್ಸ್ ನೋಟ್ಸ್ ಇರ್ತದೆ, ಅದೇ ರೀತಿ ಶಾರ್ಟ್ಕಟ್ ನೋಟ್ಸ್ ಕೂಡ ಇರ್ತದೆ. ಅದ್ರ ಜೊತೆಗೆ ನಿಮಗೆ ಸಾವಿರ ಇಂಪಾರ್ಟೆಂಟ್ ಜಿ ಕೆ ನೋಟ್ಸ್ದು ಇಂಪಾರ್ಟೆಂಟ್ ಪ್ರಶ್ನೆಗಳು, ಅತಿ ಹೆಚ್ಚು ಬಾರಿ ಕೇಳಿದ ಪ್ರಶ್ನೆ ಕೂಡ ಕಳಿಸಲ್ಲ. ಸ್ನೇಹಿತರೆ, ಇವು ನಿಮಗೇನಾದ್ರೂ ಈ ನೋಟ್ಸ್ ಬೇಕಾಗಿತ್ತು ಕೆಳಗಡೆ ಕಾಣುವ ವಾಟ್ಸ್ಆಪ್ ನಂಬರ್ಗೆ ನಮ್ಮ ಚಾನಲ್ ವಿಡಿಯೋ ನೋಡಿದ್ದನ್ನು ಸ್ಕ್ರೀನ್ಶಾಟ್ ಕಳಿಸಿದರೆ ಕೇವಲ ನೂರು ರೂಪಾಯಿಗಾಗಿ ಈ ಎಲ್ಲ ನೋಟ್ಸ್ಗಳನ್ನ ನೀಡಲಾಗ್ತದೆ.
ಸ್ನೇಹಿತರೆ, ಈ ನೋಟ್ಸ್ ಯಾರಿಗಾದರೂ ಬೇಕಾಗಿತ್ತಂದ್ರೆ ಇಂಪಾರ್ಟೆಂಟ್ ನೋಟ್ಸ್ ಇರ್ತಾವೆ. ಕೆಳಗಡೆ ಕಾಣೋ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು. ಸ್ನೇಹಿತರೆ, ನಿಮಗೆ ಕೇವಲ ಈ ನೋಟ್ಸ್ ಮಾತ್ರ ಬೇಕಂದ್ರೆ ಹಂಡ್ರೆಡ್ ರೂಪಾಯಿ ಪ್ರೈಸ್ ಇರ್ತದೆ. ಡೀಟೇಲ್ಸ್ ನೋಟ್ಸ್ ಇರ್ತದೆ. ಅದ್ರ ಜೊತೆಗೆ ನಿಮಗೆ ಇಂಪಾರ್ಟೆಂಟ್ ಹೊಸ ಕ್ವಶನ್ಸು ವಿತ್ ಆನ್ಸರ್, ಅದ್ರ ಜೊತೆಗೆ ವಿವರಣೆ ಇರೋದು ಕೂಡ ಬೇಕಂದ್ರೆ ಇದು ಫೋರ್ಟಿ ನೈನ್, ಎರಡೂ ಸೇರಿ ಒನ್ ಫೋರ್ಟಿ ನೈನ್ ಆಗಿರ್ತದೆ. ಯಾರಿಗಾದ್ರೂ ನೋಟ್ಸ್ ಬೇಕಿತ್ತಂದ್ರೆ ಇಲ್ಲಿ ಕಾಣುವ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು. ಸ್ನೇಹಿತರೆ, S S C M T S ಅಥವಾ ಎಸ್ ಎಸ್ ಸಿ ಇಲಾಖೆ ಅಂತ ಈಗ ಆಲ್ರೆಡಿ ಮೊದಲಿಗೆ ಒಂದು ಸಾವಿರ ಪೋಸ್ಟ್ ಅಷ್ಟೇ ರಿಲೀಸ್ ಮಾಡಿದ್ರಿ. ಅದಾದಮೇಲೆ ಮತ್ತೆ ಒಂದು ಮೂರು ಸಾವಿರ ಪ್ಲಸ್ ಮಾಡಿದ್ರಿ. ಅದಾದಮೇಲೆ ಮತ್ತೆ ಮಾಡಿದ್ರಿ. ಈಗ ಒಟ್ಟಾರೆಯಾಗಿರುವ ಹುದ್ದೆಗಳು ಎಷ್ಟಪ್ಪ ಅಂದರೆ ಎಂಟು ಸಾವಿರದ ಇಪ್ಪತ್ತೊಂದು ರೀ. ಇನ್ನೂ ಆಗ್ತಾವೆ ರೀ ಪೋಸ್ಟ್, ಇನ್ನೂ ಹೆಚ್ಚಿಗೆ ಆಗ್ತಾವೆ. ಇದು ಎರಡು ಸಾವಿರ ಆಗ್ಬೋದು, ಮೂರು ಸಾವಿರ ಆಗ್ಬೋದು. ಒಟ್ಟು ಎಕ್ಸಾಮ್ ಮುಗಿಯುವಷ್ಟರಲ್ಲಿ ಮತ್ತೆ ಇನ್ನೂ ಒಮ್ಮೆ ಪೋಸ್ಟ್ ಇನ್ಕ್ರೀಸನ್ನು ಮಾಡ್ತಾರೆ. ನಿಮ್ಗೆ ಆಲ್ರೆಡಿ ಗೊತ್ತೈತಿ, ಎಸ್ ಎಸ್ ಸಿ ಒಳಗೆ ಯಾವುದೇ ಒಂದು ನೇಮಕಾತಿ ಆದರೂ ಕೂಡ, ಜೆ ಡಿ ಸ್ವತಃ ಜೆ ಡಿ ಆದರೂ ಕೂಡ ಒಮ್ಮೆ ಫಸ್ಟಿಗೆ ಮೂವತ್ತು ಸಾವಿರ ಇದ್ದು ಅಂದ್ರೆ ನೆಕ್ಸ್ಟ್ ಇಪ್ಪತ್ತು ಸಾವಿರ, ಹತ್ತು ಸಾವಿರ, ಐದು ಸಾವಿರ ಹಿಂಗೆ ಈ ರೀತಿ ಏರಿಕೆಯನ್ನು ಮಾಡ್ತಿರ್ತಾರೆ. ಅದಕ್ಕಾಗಿ ಎಸ್ ಎಸ್ ಸಿ ಒಳಗೆ ಅಪ್ಲಿಕೇಶನ್ ಅದು ಎಷ್ಟೋ ಪೋಸ್ಟ್ ಇರಲಿ, ಮೊದಲಿಗೆ ಅಪ್ಲಿಕೇಶನ್ನ ಹಾಕೋದು ಕಲೀರಿ. ಯಾಕಂದ್ರೆ ಅಪ್ಲಿಕೇಶನ್ಸ್ ಫಸ್ಟಿಗೆ ಏನು ಹುದ್ದೆಗಳು ಇರ್ತಾವಲ್ಲ, ಆ ಹುದ್ದೆ ಮೊದಲು ಅಷ್ಟೇ ಇರಲ್ಲ ರೀ, ಫೈನಲ್ ಬರೋವರೆಗೆ ಮತ್ತೆ ಚೇಂಜ್ ಮಾಡ್ತಾ ಹೋಗ್ತಾರೆ. ಅದಕ್ಕಾಗಿ ಈಗ ಆಲ್ರೆಡಿ ಎರಡು ಸಾರಿ ಹುದ್ದೆಗಳನ್ನ ಇನ್ಕ್ರೀಸ್ ಮಾಡ್ಯಾರ. ಇನ್ನು ಮತ್ತೆ ಇನ್ನೊಂದು ಸಾರಿ ಐತಿ ಮಾಡ್ಬೋದಾಗಿರ್ತದೆ.
ಈಗ ಒಟ್ಟಾರೆಯಾಗಿ ನಾವು ಎಂಟು ಸಾವಿರದ ಇಪ್ಪತ್ತೊಂದು ಹುದ್ದೆಗಳಿಗೆ ಸಂಬಂಧಿಸಿದಂತೆ ಪಾಯಿಂಟ್ ಎಷ್ಟಂತ ನೋಡೋಣ ರೀ. ಅದಕ್ಕೂ ಮೊದಲು ಅಪ್ಲಿಕೇಶನ್ ಹಾಕಿದವರ ಸಂಖ್ಯೆ ನೋಡೋದಾದರೆ ಸ್ನೇಹಿತರೆ, ಒಟ್ಟಾರೆಯಾಗಿ ಎರಡು ಸಾವಿರದ ಇಪ್ಪತ್ತ್ಮೂರು, ಇಪ್ಪತ್ತೆರಡು, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದರಲ್ಲಿ ಅರ್ಜಿ ಸಲ್ಲಿಸಿರೋ ಸಂಖ್ಯೆ ನೋಡ್ತಾ ಬರೋಣ. ಸ್ನೇಹಿತರೆ, ಎರಡು ಸಾವಿರ ಇಪ್ಪತ್ತೆರಡರಲ್ಲಿ ಇಪ್ಪತ್ತಾರು ಲಕ್ಷ, ಎರಡು ಸಾವಿರ ಇಪ್ಪತ್ತ್ಮೂರರಲ್ಲಿ ಐವತ್ನಾಲ್ಕು ಲಕ್ಷ, ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಐವತ್ತೇಳು ಲಕ್ಷ ಇಷ್ಟು ಎಮ್ ಟಿ ಎಸ್ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸಿದ್ರಿ. ಹಾಗಿದ್ದರೆ ಈ ಸಾರಿ ಎಂಟು ಸಾವಿರದ ಇಪ್ಪತ್ತೊಂದು ಹುದ್ದೆಗಳದಾವ್ರಿ ಈಗ ಸದ್ಯಕ್ಕೆ ರೀ. ಮತ್ತೆ ಮುಂದೆ ಹೆಚ್ಚಾದರೂ ಆಗ್ಬೋದು ರೀ, ಒಂದು ಸಾವಿರ ಆಗ್ಬೋದು, ಎರಡು ಸಾವಿರ ಆಗ್ಬೋದು, ಬಟ್ ಒಂದಿಷ್ಟು ಹುದ್ದೆಗಳು ಇನ್ನೂ ಹೆಚ್ಚಾಗುವ ಸಾಧ್ಯತೆ ಐತ್ರಿ. ಹಾಗಿದ್ರೆ ಈ ಸಾರಿ ಒಟ್ಟಾರೆಯಾಗಿ ಅರ್ಜಿ ಸಲ್ಲಿಸಿದವರ ಸಂಖ್ಯೆ ನೋಡಿದರೆ ಮೂವತ್ತಾರು ಲಕ್ಷದ ಹದಿನೇಳು ಸಾವಿರ ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸಿರ್ತಾರೆ. ಇದು ಆಲ್ ಓವರ್ ಇಂಡಿಯಾ ಇರ್ತದಲ್ಲ, ಅದಕ್ಕಾಗಿ ಸ್ವಲ್ಪ ಅರ್ಜಿ ಸಂಖ್ಯೆಗಳು ಜಾಸ್ತಿ ಬಂದಿರ್ತಾರೆ. ಆದರೆ ಕಳೆದ ಬಾರಿ ಐತಿ ನೋಡಿದರೆ ಈ ಸಾರಿ ಅಪ್ಲಿಕೇಶನ್ ಸಲ್ಲಿಸಿದವರ ಸಂಖ್ಯೆ ತುಂಬ ಕಡಿಮೆ ಐತ್ರಿ, ಐತಲ್ಲ. ಹಾಗಿದ್ರೆ ಒಂದು ಹುದ್ದೆಗಳಿಗೆ ಈಗಿರುವ ಹುದ್ದೆಗಳನ್ನು ನೋಡಿಕೊಂಡು ಪಾಯಿಂಟ್ ಎಷ್ಟೈತಪ್ಪ ಅಂದ್ರೆ ಕಡಿಮೆ ಅಂದರೂ ಕೂಡ ನಾಲ್ಕುನೂರ ಐವತ್ತು, ಒಂದು ಹುದ್ದೆಗೆ ನಾಲ್ಕುನೂರ ಐವತ್ತು ಪಾಯಿಂಟ್ ಐತ್ರಿ. ನಮ್ಮ ಮತ್ತೆ ಹುದ್ದೆಗಳು ಜಾಸ್ತಿ ಆದಂದ್ರೆ ಪಾಯಿಂಟ್ ಕೂಡ ಕಡಿಮೆ ಆಗ್ತಾ ಬರ್ತದ್ರಿ, ತಿಳಿತಲ್ಲ. ಹಾಗಿದ್ರೆ ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ ನಾ ಈ ಸಾರಿ ಸೆಲೆಕ್ಷನ್ ಆಗಬೇಕನ್ನೋರು ನಾ ಈ ಸಾರಿ ಸೆಲೆಕ್ಷನ್ ಆಗಬೇಕನ್ನೋರು ಕಟಾಪ್ ಎಷ್ಟು ಆಗ್ಬೇಕ್ರಂದ್ರೆ ಸೆಲೆಕ್ಷನ್ ಕಟಾಪ್ ಎಷ್ಟು ಆಗ್ಬೋದು ರೀ. ಇದು ಎಕ್ಸ್ಪೆಕ್ಟೆಡ್ ಇರ್ತೈತೆ ರೀ, ಅದು ಹುದ್ದೆಗಳಿಗೆ ಅನುಸಾರವಾಗಿ ಮತ್ತು ಅಪ್ಲಿಕೇಶನ್ ಹಾಕಿದರ ಮೇಲೆ ಹೋಗಿ ಡಿಪೆಂಡ್ ಆಗಿರ್ತದೆ ರೀ. ಸ್ನೇಹಿತರೆ, ಇಲ್ಲಿ ಅಪ್ಲಿಕೇಶನ್ ಇಷ್ಟು ಮೂವತ್ತಾರು ಲಕ್ಷ ಬಂದಾರಂದ್ರೆ ಮೂವತ್ತಾರು ಲಕ್ಷ ಜನ ಎಕ್ಸಾಮನ್ನು ಅಟೆಂಡ್ ಮಾಡಲ್ರಿ. ಇಲ್ಲಿ ಎಕ್ಸಾಮನ್ನು ಅಟೆಂಡ್ ಮಾಡೋರು ಎಷ್ಟಪ್ಪ ಅಂದ್ರೆ ಫಿಫ್ಟಿ ಟು ಸಿಕ್ಸ್ಟಿ ಪರ್ಸೆಂಟ್ ಅಭ್ಯರ್ಥಿಗಳು ಮಾತ್ರ ಅಟೆಂಡ್ ಆಕಾರ್ರಿ. ಅದರೊಳಗೆ ಮತ್ತು ಸ್ಟಡಿ ಮಾಡಿದವರು ಸ್ವಲ್ಪ ಜನ ಇರ್ತಾರೆ ರೀ, ಒಂದು ಟ್ವೆಂಟಿ ಟು ತರ್ಟಿ ಪರ್ಸೆಂಟ್ ಜನ ಮಾತ್ರ ಸ್ಟಡಿ ಮಾಡಿರ್ತಾರೆ ರೀ. ಅದ್ರೊಳಗೆ ನೀವು ಒಬ್ಬರು ಆಗಿದ್ರಿ ಅಂದ್ರೆ ಈ ಸಾರಿ ಸೆಲೆಕ್ಷನ್ ಆಗ್ತದೆ ರೀ. ಅದಕ್ಕಾಗಿ ಸರಿಯಾಗಿ ಸ್ಟಡಿ ಮಾಡಿರಿ, ಇನ್ನೂ ಹುದ್ದೆ ಜಾಸ್ತಿ ಆಗ್ತಾವೆ. ಈ ಸಾರಿ ಕಡಿಮೆ ಅಪ್ಲಿಕೇಶನ್ ಬಂದಾವು, ಅದಕ್ಕಾಗಿ ಸ್ಟಡಿ ಮಾಡಿರಿ. ಹಾಗಿದ್ರೆ ಈ ಸಾರಿ ಸೆಲೆಕ್ಷನ್ ಆಗಲೇಬೇಕನ್ನೋರು ಇದ್ರಂದ್ರೆ ಕಡಿಮೆ ಅಂದರೂ ಕೂಡ ಒನ್ನೂರ ಹತ್ತು ಅಥವಾ ಒನ್ನೂರ ಹದಿನೈದು ಪ್ಲಸ್ ಸ್ಕೋರ್ ಆದ್ರೆ ಮಾತ್ರ ನಿಮ್ಮದು safe ಸ್ಕೋರ್ ಇರ್ತದೆ ರೀ. ತಿಳಿತಲ್ಲ. ಒನ್ನೂರ ಹತ್ತು ಕಡಿಮೆ ಅಂದರೂ ಕೂಡ ಒನ್ನೂರ ಹತ್ತು ನಾವು ಬೇರೆ ಕ್ಯಾಟಗರಿ ಅಂದ್ರೆ ಇ ಡಬ್ಲ್ಯೂ ಎಸ್ ಅದೀವಿ ರೀ, ಒ ಬಿ ಸಿ ಅದೀವಿ, ಎಸ್ ಸಿ ಎಸ್ ಟಿ ಅದೀವಿ, ಇಂಥ ಅಭ್ಯರ್ಥಿಗಳು ಏನಾದರೂ ಇದ್ರಂದ್ರೆ ಇ ಡಬ್ಲ್ಯೂ ಎಸ್ಸು ಮತ್ತು ಎಸ್ ಸಿ ಎಸ್ ಟಿಗೆ ಸ್ವಲ್ಪ ಕಡಿಮೆ ನಿಲ್ತದೆ ರೀ. ಅದರಲ್ಲಿ ಎಸ್ ಟಿಗೆ ಸ್ವಲ್ಪ ಕಡಿಮೆ ನಿಲ್ತದೆ, ಒನ್ನೂರ ಹತ್ತುವರೆಗೂ ಕೂಡ ನಿಲ್ತದೆ. ಅದೇ ರೀತಿ ಒ ಬಿ ಸಿಗೆ ಹತ್ತು ಅಂದ್ರೆ ಒನ್ನೂರ ಹದಿನೈದು ಪ್ಲಸ್ ಬೇಕಾಗ್ತದೆ. ಅದೇ ರೀತಿ ಜನರಲ್ ಕ್ಯಾಟಗರಿ ಬೇಕಂದ್ರೆ ಒನ್ನೂರ ಇಪ್ಪತ್ತರ ಮಟ್ಟ ಆದರೂ ಕೂಡ ನೀವು ಈ ಸಾರಿ ಸ್ಕೋರನ್ನು ಮಾಡಿದರೆ ಮಾತ್ರ ನಿಮ್ಮದು ಸೆಲೆಕ್ಷನ್ ಆಗುವ ಸಾಧ್ಯತೆ ಐತ್ರಿ. ಇನ್ನು ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಈ ಎಕ್ಸಾಮ್ ಯಾವಾಗ ಆಗತ್ತೆ ರೀ? ಎಕ್ಸಾಮ್ ಇದನ್ನು ಅಪ್ಲಿಕೇಶನ್ ಹಾಕಿದ್ದು ನೋಡಿದ್ರಿ ಸೆಪ್ಟೆಂಬರ್ದಾಗ ಸ್ಟಾರ್ಟ್ ಆಗಬೇಕಿತ್ತು. ಆದರೆ ಕಾರಣಾಂತರಗಳಿಂದ ಹಳೆ ಆಲ್ರೆಡಿ ನೋಟಿಫಿಕೇಷನ್ ಆಗಿದ್ದ ಹುದ್ದೆಗಳಿಂದ ಎಕ್ಸಾಮನ್ನು ಮಾಡ್ತಾಯಿದ್ರು. ಈಗ ಆಲ್ರೆಡಿ ಸಿ ಎಚ್ ಎಸ್ ಎಲ್ಗೆ ಸಂಬಂಧಿಸಿದಂತೆ ಎಕ್ಸಾಮ್ ಡೇಟನ್ನು ಅನೌನ್ಸ್ ಮಾಡ್ಯಾರ ರೀ. ಹಾಗಿದ್ದರೆ ಇದಾದ ನಂತರ ನೆಕ್ಸ್ಟ್ ನಿಮ್ದ ರೀ.
ಇವ್ರದ್ದು ಎಕ್ಸಾಮ ಹತ್ರ ಹತ್ರ ಡಿಸೆಂಬರ್ ಮೊದಲನೇ ವಾರದ ಒಳಗಡೆ ಇವ್ರದ್ದೆಲ್ಲ ಎಕ್ಸಾಮ್ ಮುಗೀತತ್ರಿ. ಆಲ್ಮೋಸ್ಟ್ ಎಲ್ಲ ಡಿಸ್ ನವಂಬರ್ ಎಂಡಿಗೆ ಮುಗೀತದೆ. ಬಟ್ ಏನಾದರೂ ಸ್ವಲ್ಪ ಏನಂದ್ರೆ ಈಗ ಆಲ್ರೆಡಿ ಗೊತ್ತೈತಲ್ಲ ನಿಮಗೆ ಎಸ್ ಎಸ್ ಸಿ ಒಳಗೆ ಯಾವ ರೀತಿ ಇದು ಆಗತೈತಿ, ಏನರ ಎಕ್ಸ್ಟೆಂಡ್ ಆಯ್ತಪ್ಪ ಅಂದ್ರೆ ಅವಾಗ ಮಾತ್ರ ಸ್ವಲ್ಪ ನವಂಬರ್ ಫಸ್ಟ್ನೇ ವಾರದವರೆಗೂ ಕೂಡ ಬರುವ ಸಾಧ್ಯತೆ ಐತ್ರಿ. ಇಲ್ಲಾಂದ್ರೆ ಆಲ್ಮೋಸ್ಟ್ ಎಲ್ಲ ನವಂಬರ್ ವೀಕ್ದಾಗ ಮುಗೀತದ್ರಿ, ನವಂಬರ್ ಲಾಸ್ಟ್ ವೀಕ್ದಾಗ ಮುಗೀತದ್ರಿ ನಿಮ್ಮದು. ಹಾಗಿದ್ರೆ S S C M T S expected date ರೀ, ಇದೇ ಫಿಕ್ಸ್ ಇರಲ್ಲ. ಎಮ್ ಟಿ ಎಸ್ಗೆ ಸಂಬಂಧಿಸಿದಂತೆ ನಿಮ್ಮದು ಎಕ್ಸಾಮ್ ಬಂದು ಡಿಸೆಂಬರ್ ಹತ್ತರ ನಂತರ ಆಗುವ ಸಾಧ್ಯತೆ ಐತ್ರಿ. ಡಿಸೆಂಬರ್ ಹತ್ತು ಅಥವಾ ಹದಿನೈದರ ನಂತರ ಆಗುವ ಸಾಧ್ಯತೆ ಐತ್ರಿ. ಇದು ಕಡಿಮೆ ಅಂದ್ರೂ ಕೂಡ ಒಂದು ಹದಿನೈದರಿಂದ ಇಪ್ಪತ್ತು ದಿನ ಎಕ್ಸಾಮ್ ನಡೆಯುವ ಸಾಧ್ಯತೆ ಐತ್ರಿ. ತಿಳಿತಲ್ಲ? ಈಗ ಎಸ್ ಎಸ್ ಸಿ ಅವರು ಈಗ ಒಂದು ಹೊಸ ಅಪ್ಡೇಟನ್ನು ಕೊಟ್ಟಾರ್ರಿ. ಮೊದಲ ನೀವರಿ ಎಕ್ಸಾಮ್ ಸೆಂಟ್ರನ್ನು ಆಯ್ಕೆ ಮಾಡ್ಕೋಬೋದು ರೀ. ಮೂರು ಏನು ಚಾಯ್ಸ್ ಕೊಟ್ಟಿರ್ತಾರೆ ಅದರಲ್ಲಿ ಎಕ್ಸಾಮ್ ಸೆಂಟ್ರನ್ನ ನೀವೇ ಆಯ್ಕೆ ಮಾಡ್ಕೋಬೋದು, ಎಕ್ಸಾಮ್ ಶಿಫ್ಟನ್ನು ನೀವು ಆಯ್ಕೆ ಮಾಡ್ಕೋಬೋದು. ಅದೇ ರೀತಿ ನೀವು ಯಾವ ಡೇಟಿಗೆ ಎಕ್ಸಾಮನ್ನು ಬರೀತೀರ ಅನ್ನೋದು ಕೂಡ ನೀವೇನ ಆಯ್ಕೆ ಮಾಡ್ಕೊಳ್ಳೋಕೆ ಹೊಸ ಅಪ್ಡೇಟನ್ನು ಕೊಟ್ಟಾರ್ರಿ. ಸಿ ಎಚ್ ಎಸ್ ಎಲ್ ಎಕ್ಸಾಮ್ಗೆ ಇದು ಈಗ ಆಲ್ರೆಡಿ ಸ್ಟಾರ್ಟ್ ಆಗತ್ತೆ ರೀ. ಅಕ್ಟೋಬರ್ ಇಪ್ಪತ್ತೆರಡರಿಂದ ಅಕ್ಟೋಬರ್ ಇಪ್ಪತ್ತೆಂಟರವರೆಗೂ ಕೂಡ ಇದನ್ನು ಅಪ್ಲಿಕೇಶನ್ದು ಏನಿದೆ ಅಲ್ಲಿ ನೀವು ಅಪ್ಲಿಕೇಶನ್ ಹಾಕಿದ ಅಭ್ಯರ್ಥಿಗಳು ನಿಮ್ಮದು ಎಕ್ಸಾಮ್ಗೆ ಸಂಬಂಧಿಸಿದಂತೆ ನಿಮ್ಮದು ಸಿಟಿ ಆಗಿರ್ಬೋದು, ಡೇಟ್ ಆಗಿರ್ಬೋದು, ಎಕ್ಸಾಮ್ ಬರೆಯುವ ಶಿಫ್ಟನ್ನು ಕೂಡ ನೀವು ಆಯ್ಕೆ ಮಾಡ್ಕೊಳ್ಬೋದಾಗಿರ್ತದೆ ರೀ. ತೀತಲ ಮತ್ತು ಎಮ್ ಟಿ ಎಸ್ಗೂ ಕೂಡ ಇದೇ ರೀತಿ ಬಿಡ್ಬೋದು ರೀ ಅಥವಾ ಬಿಡದೇ ಇರಬೋದು. ಯಾಕಂದರೆ ಇದು ಸಕ್ಸಸ್ ಆದ್ರೆ ಮಾತ್ರ ಅದಕ್ಕೂ ಕೂಡ ಬಿಡ್ತಾರೆ. ಸಕ್ಸಸ್ ಆಗಲಿಲ್ಲಪ್ಪ ಅಂದ್ರೆ ಏನಾದರೂ ಸ್ಕ್ಯಾಮ್ ಗೇಮ್ ಅದು ಅಂದ್ರೆ ಅದನ್ನು ಕ್ಯಾನ್ಸಲ್ ಮಾಡಿ ಮೊದಲಿದ್ದ ರೀತಿಯಲ್ಲಿ ಕೂಡ ನಡೆಸುವ ಸಾಧ್ಯತೆ ಐತ್ರಿ. ಸ್ನೇಹಿತರೆ, ಇದಕ್ಕೆ ಸಂಬಂಧಿಸಿದಂತೆ ಏನೇ ಡೌಟ್ ಇದ್ದರೂ ಕಮೆಂಟ್ ಮೂಲಕ ತಿಳಿಸಿ. ಇನ್ನೂ ಟೈಮ್ ಐತ್ರಿ, ಆದಷ್ಟು ಜಿ ಕೆಯನ್ನು ಕವರ್ ಮಾಡ್ಕೋರಿ. ಜಿ ಕೆ ಮತ್ತು ಇಂಗ್ಲೀಷ್ ಗ್ರಾಮರ್ ನಿಮ್ಮದು ಇದು ಓನ್ಲಿ ಫಾರ್ ನಿಮ್ಮದು ಕಟಾಪಿಗೆ ನಿಲ್ತದ ರೀ. ಉಳಿದಿದ್ದೆಲ್ಲ ಏನೋ ಮೆಥಮೆಟಿಕ್ಸ್ ರೀಸನಿಂಗ್ ಐತಲ್ಲ, ಓನ್ಲಿ ಫಾರ್ ಎಲಿಜಿಬಲ್ ಸ್ಕೋರ್ ಆದ್ರೆ ಸಾಕ್ರಿ. ಇದು ಆಲ್ರೆಡಿ ನಾ ವಿಡಿಯೋ ಮಾಡಿ ತಿಳಿಸೀನಿ ರೀ. ಯಾರಿಗಾದ್ರೂ ಗೊತ್ತಿಲ್ಲ ಅಂದ್ರೆ ಇನ್ನೊಂದು ವಿಡಿಯೋ ಮಾಡಿ ಕೂಡ ತಿಳಿಸ್ತೀನಿ. ಅದಕ್ಕೆ ಸಂಬಂಧಿಸಿದಂತೆ ವಿಡಿಯೋ ಬೇಕಂದ್ರೆ ಕಮೆಂಟ್ ಮೂಲಕ ಎಸ್ ಅಂತ ಕಮೆಂಟ್ ಮಾಡಿರಿ, ಅದನ್ನು ಕೂಡ ವಿಡಿಯೋ ಮಾಡಿ ತಿಳಿಸ್ತೀವಿ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.